ನೋಡಿ, ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಕರ್ಮಕಾಂಡ ಹೆಂಗಿದೆ ಅಂದರೆ, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಲಿದೆ. ನಾನು ಇದನ್ನು ಓಪನ್ ಮಾಡ್ತೀನಿ. ಪ್ರೆಸೆಂಟ್ ಆನ್ ಡ್ಯೂಟಿ ಇದೆ ಇದು. ರ್ಯಾಪಿಡೋ ಕ್ಯಾಪ್ಟನ್ ವರ್ಕ್ ಆಗ್ತಾ ಇದೆ. ಇದು ಯಾವ ಥರ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ ಅಂದರೆ, ಇದು ಡಾಕ್ಯುಮೆಂಟ್ ಚೆಕ್ ಮಾಡೋಣ ನಾವು. ಅಟ್ಯಾಚ್ಮೆಂಟ್ ಮಾಡಬೇಕಾದ್ರೆ D L, R C card, PAN card ಎಲ್ಲ ಡಾಕ್ಯುಮೆಂಟ್ಸ್ ಕೇಳುತ್ತೆ. ಇಲ್ಲಿ ಒಬ್ಬರು ಕಸ್ಟಮರ್ ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿದ್ದಾರೆ, ಆದರೂ ಆ್ಯಕ್ಟಿವೇಟ್ ಮಾಡಿದ್ದಾರೆ ಅವರು. ಯಾವ ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿ ಮೈ ಪ್ರೊಫೈಲಲ್ಲಿ ಕ್ಲಿಕ್ ಮಾಡಿದರೆ ಡಾಕ್ಯುಮೆಂಟ್ಸ್ ಅಂತ ಬರುತ್ತೆ. ಇಲ್ಲಿ ಡಾಕ್ಯುಮೆಂಟ್ ಡೀಟೇಲ್ಸ್ ನೋಡೋಣ. ಆರ್ ಸಿ ಏನು ಹಾಕಿದ್ದಾರೆ, ಯಾವ ಗಾಡಿದು ಹಾಕಿದ್ದಾರೆ ನೋಡೋಣ. ಆರ್ ಸಿನ ನೋಡಿ, ಆರ್ ಸಿ ಜಾಗದಲ್ಲಿ ಎರಡು ಮ್ಯಾಗಿ ಫೋಟೋ ಹಾಕಿದ್ದಾರೆ. ಆದರೂ ಇದು ವೆರಿಫೈ ಆಗಿದೆ, ಡ್ಯೂಟಿ ಮಾಡೋಕೆ ಕೊಟ್ಟಿದ್ದಾರೆ. ಇನ್ನು ಪ್ಯಾನ್ ಕಾರ್ಡ್ ಹೋಗೋಣ. ಪ್ಯಾನ್ ಕಾರ್ಡಲ್ಲಿ ಪ್ಯಾನ್ ಕಾರ್ಡ್ ಕರೆಕ್ಟಾಗಿದೆ. ಆರ್ ಸಿ ಜಾಗದಲ್ಲಿ ಮ್ಯಾಗಿ ಫೋಟೋ ಹಾಕಿದ್ರೆ ನೀವು ವೆರಿಫೈ ಮಾಡಿ ಆ್ಯಕ್ಟಿವೇಟ್ ಮಾಡಿದ್ರಂದರೆ ಇವ್ರ ಉದ್ದೇಶ ಎಷ್ಟರ ಮಟ್ಟಿಗಿದೆ ಅಂತ ತಿಳ್ಕೊಳ್ಳಿ.